ಹಿಂದೂಗಳೇ ಒಂದ ಮನೆಯವರು ಕುಟುಂಬದವರು ತೀರ್ಕೊಂಡಿದ್ರು. ಅಲ್ಲಿ ಯಾಕು BJPದವರು ಅಲ್ಲಿ ಯಾಕೆ ಅವ್ರಿಗೆ ಸಾಂತ್ವನ ಕಂಡಲೆನ್ಸ್ ಹೇಳಲಿಕ್ಕೆ ಅವ್ರ ಮನೆಗೆ ಯಾಕೆ ಹೊಂಟಿಲ್ಲ? ಅವರ ಮನುಷ್ಯರಿಲ್ಲ, ಹಿಂದೂಗಳಿಲ್ಲ ಅವರು, ಇಲ್ಲೇ ಯಾಕೆ ಮಾಡ್ತಾಯಿದ್ದಾರೆ? ಇಲ್ಲೇ ರಾಜಕೀಯ ಇದೆ.
ಆರೋಪಿ ಯಾರೇ ಆಗಿರಲಿ, ಯಾವುದೇ ಸಮುದಾಯದ ಆಗಿರಲಿ, ಕಠಿಣ ಶಿಕ್ಷೆ ಆಗಬೇಕು.
ನಮ್ಮ ಧರ್ಮ ಇಸ್ಲಾಂ ಧರ್ಮ ಏನು ಹೇಳ್ತದಂದ್ರೆ, ಒಂದು ಮಾನವನ ಕೊಲೆ ಇಡೀ ಮಾನವೀಯತೆಯ ಕೊಲೆ.
ಒಂದು ಹೆಣ್ಣು ಒಂದು ಗಂಡು ಏನೈತಲ್ಲ, ಇದೇ ಮೇನ್ ಜಾತಿಗಳು. ಇದನ್ನು ಬಿಟ್ಟು ಯಾವ ಜಾತಿ ಇಲ್ಲ. ನಾವೆಲ್ಲ ಒಂದೇ ತಂದೆ ತಾಯಿಯ ಮಕ್ಕಳು ನಾವು.
ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಏನು ಒಂದು ಹತ್ಯೆಯನ್ನು ಖಂಡಿಸಿ ಧಾರವಾಡದ ಅಂಜುಮನ್ ಎ ಇಸ್ಲಾಂ ಸಂಸ್ಥೆ ಏನು ಒಂದು Dharwad ಒಂದು ಅರ್ಧ ದಿನದ ಒಂದು ಏನು ವ್ಯಾಪಾರವನ್ನು ಸ್ಥಗಿತಗೊಳಿಸಿ ಒಂದು ಶಾಂತಿಯ ನ್ಯಾಯಕ್ಕಾಗಿ ಒಂದು ನಡಿಗೆಯನ್ನು ಮಾಡುತ್ತಾ ತಾಲೂಕ್ ಪಂಚಾಯತಿಯ ದಂಡಾಧಿಕಾರಿಗಳಿಗೆ ತಮ್ಮ ಖಂಡನೆಯ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಮೆರವಣಿಗೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೆ, ಈ ಮೆರವಣಿಗೆ ಮುಖಾಂತರ ಯಾವ ಸಂದೇಶವನ್ನು ನೀಡಲು ಹೊರಟಿದ್ದಾರೆ ಅನ್ನುವುದನ್ನು ಅವರ ಬಾಯಲ್ಲಿ ಕೇಳೋಣ ಬನ್ನಿ.
BVB ಆವರಣದಲ್ಲಿ ಏನು ಘಟನೆ ಆಗಿದೆ, ಅದನ್ನು ಖಂಡನೆ ಮಾಡಲಿಕ್ಕೆ ಎಲ್ಲ ಮುಸ್ಲಿಂ ಸಮಾಜದವರು ಎಲ್ಲರೂ ಇವತ್ತು ಮೆರವಣಿಗೆ ಮೂಲಕ DC ಆಫೀಸಿಗೆ ಮನವಿ ಕೊಡಬೇಕಂತ ನಿರ್ಧರಿಸಿದ್ದೇವೆ. ಅದೇ ರೀತಿಯಲ್ಲಿ ನಾವೆಲ್ಲರೂ ಇಲ್ಲಿ ಕೂಡ್ತಾ ಇದ್ದೇವೆ. ಇನ್ನೂ ಒಂದು ಕೆಲವೇ ಹೊತ್ತಿನಲ್ಲಿ ನಾವೆಲ್ಲರ ರ್ಯಾಲಿ ಮೂಲಕ DC ಆಫೀಸಿಗೆ ಮನವಿ ಕೊಡ್ತೇವೆ. ಇಂಥ ಯಾವುದೂ ಘಟನೆಗಳು ಇನ್ನು ಮುಂದೆ ಕಾಲೇಜ್ ಆವರಣಗಳಲ್ಲಿ ಆಗಬಾರ್ದು. ಇಂಥ ಕೃತ್ಯ ಮಾಡಿದವರಿಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಆಗಿ ಬೇಗನೆ ಸಜಾ ಮಾಡಬೇಕು. ಯಾರೇ ಜಾತಿಯವರು ಇರಲಿ, ಯಾವುದೇ ಇದಿರಲಿ, ಅದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ. ನಾವು ಯಾರು ಅಂತ ಕೆಲಸಗಳನ್ನು ಮಾಡ್ತಾರೋ, ಇಂಥ ಹತ್ಯೆಗಳನ್ನು ಮಾಡ್ತಾರೋ ಅವ್ರ ಮೇಲೆ ಕಠಿಣ ಕ್ರಮ ತಗೊಂಡು ಆಗ್ರಹವನ್ನು ಮಾಡ್ತೀವಿ. ನಿನ್ನೆ ಸ್ವಾಮಿಗಳು ಹೇಳಿದ್ದಾರೆ, ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಇಂಥ ವಿಷಯಗಳಲ್ಲಿ ರಾಜಕಾರಣ ಮಾಡಬೇಡಿ ಅಂತೂ ಅವರು ಓಪನ್ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಇಲ್ಲೇ ಗದಗದಲ್ಲಿ 4 ಜನರು ಹಿಂದೂಗಳೇ ಒಂದ ಮನೆಯವರು ಕುಟುಂಬದವರು ತೀರ್ಕೊಂಡಿದ್ದರು. ಅಲ್ಲಿ ಯಾಕು BJPದವರು ಅಲ್ಲಿ ಯಾಕೆ ಅವ್ರಿಗೆ ಸಾಂತ್ವನ ಕಂಡಲೆನ್ಸ್ ಹೇಳಲಿಕ್ಕೆ ಅವ್ರ ಮನೆಗೆ ಯಾಕೆ ಹೊಂಟಿಲ್ಲ? ಅವರ ಮನುಷ್ಯರಿಲ್ಲ, ಹಿಂದೂಗಳಿಲ್ಲ ಅವರು, ಇಲ್ಲೇ ಯಾಕೆ ಮಾಡ್ತಾಯಿದ್ದಾರೆ? ಇಲ್ಲೇ ರಾಜಕೀಯ ಇದೆ. ಅಲ್ಲಿ ಮಾಡೋಂಗಿಲ್ಲ, ಇಲ್ಲಿ ಮಾಡಿ ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ದಯಮಾಡಿ ಇಂಥ ವಿಷಯಗಳಲ್ಲಿ ರಾಜಕಾರಣ ಮಾಡಬಾರ್ದು. ಇನ್ಹ್ಯೂಮನ್ ಆ್ಯಕ್ಟ್ ಯಾವುದೇ ಸಮಾಜ ಇರಲಿ, ಯಾವುದೇ ಇರಲಿ, ಅದಕ್ಕೆ ಖಂಡನೆ ಮಾಡುವಂಥ ಶಕ್ತಿ ನಮ್ಮೆಲ್ಲರ ಕಡೆ ಬರಬೇಕು. ನೋಡಿರಿ, ಇದು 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 ರುಕ್ಸಾನ್ ಅವ್ರದ್ದು ಯಾರು ಹೈಪ್ ಮೀಡಿಯಾದವರು ಮಾಡಿಲ್ಲ, ಸೋಷಿಯಲ್ ಮೀಡಿಯಾದವರು ಮಾಡಿಲ್ಲ, ಏನು ಮಾಡ ಈಗ ಬಂದಮೇಲೆ ರುಕ್ಸಾನ್ ಅವ್ರು ಬಂದಿದೆ.
ಮುಸ್ಲಿಮರನ್ನು ತಪ್ಪಿಸ್ತ.
ನೀವು ಮೀಡಿಯಾದವ್ರು ಯಾಕೆ ಮಾಡಿಲ್ಲ ರುಕ್ಸಾನಾಗ ಸುಟ್ಟಿದ್ದು? ಇದು ತಪ್ಪು ಯಾರ್ದಿದೆ? ಅಮಾನವೀಯ ಕೃತ್ಯ ಸುಟ್ಟು ಹೊಡೆದಾರ ಅಂದಮೇಲೆ ಈಗ ಮೀಡಿಯಾದವ್ರದ್ದು ಇದಿದೆಯಲ್ಲ, ಅದು ಜನರ ಮುಂತರ್ದು ಈ ಥರ ಘಟನೆ ಆಗಿ ಅಂತ ಹೇಳಿ ನೀವು ಯಾವುದು TRP ಕೊಡ್ತೀರಿ, ಅದಕ್ಕೆ ಇದಿರ್ತೈತಿ, ಅದಕ್ಕೆ ರಾಜಕೀಯ ಮಾಡ್ತಾರೆ, ಅದಕ್ಕೆ ನಾವು ಮನುಷ್ಯರಾಗಿ ಅದಕ್ಕೆ ಖಂಡನೆ ಮಾಡ್ಲಿಕ್ಕೆ ನಾವು ಹೇಳಬೇಕಾಗ್ತೈತಿ.
ನಮ್ಮ ಸಹೋದರಿಯಾದ ನೇಹಾ ಅವಳಿಗೆ ಶ್ರದ್ಧಾಂಜಲಿ ಮತ್ತು ಅವಳಿಗೆ ನ್ಯಾಯ ಸಿಗಬೇಕಾಗಿ ನಾವು ಪ್ರತಿಭಟನೆ ಸಮಸ್ತ ಮುಸ್ಲಿಂ ಸಮುದಾಯದಿಂದ ಅಂಜುಮನೆ ಇಸ್ಲಾಂನಿಂದ DC ಆಫೀಸ್ವರೆಗೆ ಒಂದು ಮೆರವಣಿಗೆ ನಾವು ತೆಗಿತಿದ್ದೀವಿ. ಇದರ ಉದ್ದೇಶ ಏನಂದರೆ, ಯಾವ ರೀತಿ ಬರ್ಬರೆ ಹತ್ಯೆ ಆಗಿದೆ, ಇದಕ್ಕೆ ತಕ್ಷಣ ಒಂದು ಕ್ರಮ ತಗೋಬೇಕು. ಈ ಆರೋಪಿಯನ್ನು ಕಠಿಣ ಶಿಕ್ಷೆ ಆಗಬೇಕು. ಆರೋಪಿ ಯಾರೇ ಆಗಿರಲಿ, ಯಾವುದೇ ಸಮುದಾಯದ ಆಗಿರಲಿ, ಕಠಿಣ ಶಿಕ್ಷೆ ಆಗಬೇಕು. ಬೇರೆ ಯಾವುದೇ ಹೆಣ್ಣು ಮಗು ಕಾಲೇಜಿಗೆ, ಸ್ಕೂಲ್ಗೆ ವಿದ್ಯೆ ಕಲಿಯೋಕ್ಕೆ ಯಾವ ರೀತಿ ಭಯ ಇಲ್ಲದೆ ಬರಬೇಕು, ವಿದ್ಯೆ ಕಲಿಬೇಕು, ಆ ರೀತಿ ಒಂದು ಮಾದರಿ ಆಗಬೇಕಂತ ಶಿಕ್ಷೆ ಈ ಆರೋಪಿಗೆ ಆಗಬೇಕಂತ ನಾವು ಒಂದು ಮನವಿ ಮಾಡಿ DC ಆಫೀಸ್ವರೆಗೆ ಮೆರವಣಿಗೆ ಇವತ್ತು ಮಾಡ್ತಿದ್ದೀವಿ. ಇದೇ ಥರ ಬಂದನ್ನು ಕರೆ ಕೊಟ್ಟಿದ್ದೀವಿ. ಎಲ್ಲರೂ ನಮಗೆ ಬಂದ್ಗೆ ಸಹಕಾರನೂ ಕೊಡ್ತಿದ್ದಾರೆ.
ಇದಕ್ಕೆ ಇಡೀ ಮುಸ್ಲಿಂ ಸಮುದಾಯ ಸಂಬಂಧ ಇಲ್ಲ ಇದಕ್ಕೆ. ಅದು ವೈಯಕ್ತಿಕವಾಗಿ ಆದದ್ದ ಘಟನೆ. ಅವನು ಮಾಡಿದಾನೆ, ಅವನೇನು ಮಾಡಿದಾನೆ ಅವನಿಗೆ ಶಿಕ್ಷೆ ಆಗಬೇಕು, ನಾವು ಖಂಡಿಸ್ತಾ ಇದ್ದೇವೆ. ಆದರೆ ಇದನ್ನು ರಾಜಕೀಯ ಮಾಡಿ ಅದು ಮುಸ್ಲಿಂ ಸಮುದಾಯದ ಮ್ಯಾಗೇನು ತರ್ತದ್ರೆ ಅದು ತಪ್ಪು. ಅದಕ್ಕೆ ನಾವು ಅದು ಖಂಡಿಸ್ತಾ ಇದ್ದೇವೆ, ಅದಕ್ಕೂ ಖಂಡಿಸ್ತಾ ಇದ್ದೇವೆ. ಒಂದು ಹೆಣದ ಮ್ಯಾಗೆ ರಾಜಕೀಯ ಮಾಡ್ತಾ ಇದ್ದಾರಲ್ಲ ಇವತ್ತು, ಅದು ಭಾಳ ತಪ್ಪು. ಇವತ್ತು ಎಷ್ಟೋ ಘಟನೆ ಆಗಿದೆ. ಉಡುಪಿಯಲ್ಲಿ ಒಂದು 4 ಹೆಣ್ಮಕ್ಳು ಬರ್ಬರಿ ಹತ್ಯೆ ಆಯಿತು, ಅದ್ರ ಬಗ್ಗೆ ವಿಚಾರ ಇಲ್ಲ. ಮೈಸೂರಿನಲ್ಲಿ ನೀವೇನು ಹೇಳಿದ್ರಲ್ಲ ರುಕ್ಸಾನ ಅಂತೇಳಿ, ಅದು ಬರ್ಬರಿ ಹತ್ಯೆ ಆಯಿತು, ಅದಕ್ಕೆ ಬಗ್ಗೆ ವಿಚಾರ ಇಲ್ಲ. ಅದೆಲ್ಲ ಆಯಿತು. ಇದಿಲ್ಲಿ ಏನಾಗಿದೆ, election ಇದ್ದದ್ದಕ್ಕೆ ಕಾರಣ ಇವರೆಲ್ಲ ಇದಕ್ಕೆ ಇಷ್ಟು ಬೆಳವಣಿಗೆ ಕೊಟ್ಟಿದ್ದಾರೆ. ಆದರೆ ನಾವು ನಮ್ಮ ಧರ್ಮ, ಇಸ್ಲಾಂ ಧರ್ಮ ಏನು ಹೇಳ್ತದೆ ಅಂದ್ರೆ, ಒಂದು ಮಾನವನ ಕೊಲೆ ಇಡೀ ಮಾನವೀಯತೆಯ ಕೊಲೆ. ಸೂರ್ಯ ಮಾಯಿದಾ ಖುರಾನ್ನಲ್ಲಿ ಇದು ಹೇಳಲಾಗಿದೆ. ನಾವು ಇಡೀ ಮಾನವೀಯತೆಯ ಕೊಲೆ ಮಾಡ್ದಂಗೆ ಇದಕ್ಕೆ ನಾವು ಖಂಡನೆ ಮಾಡ್ತಾ ಇದ್ದೇವೆ ಇವತ್ತು ಇಲ್ಲಿ ಮುಖಾಂತರ, ನಮ್ಮ ಅಂಜುಮನ್ ಮುಖಾಂತರ.
ಒಂದು ಹೆಣ್ಣು ಒಂದು ಗಂಡು ಏನೈತಲ್ಲ, ಇದೇ ಮೇನ್ ಜಾತಿಗಳು. ಇದನ್ನು ಬಿಟ್ಟು ಯಾವ ಜಾತಿ ಇಲ್ಲ. ನಾವೆಲ್ಲ ಒಂದೇ ತಂದೆ ತಾಯಿಯ ಮಕ್ಕಳು ನಾವು. ನಮ್ಮ ಪವಿತ್ರವಾದ ಕುರಾನದಲ್ಲಿ ಇದೇ ಬರ್ತೈತಿ, ಏನಂತ ನಾವು ಒಂದೇ ತಂದೆ ತಾಯಿಯ ಮಕ್ಕಳು, ನಾವೆಲ್ಲರೂ ಅಣ್ಣ ತಮ್ಮಂದ ಮೊದಲಿಂದ ಬಾಳೇವಿ, ಈಗೂ ಬಾಳುವಾಗ. ಅವ್ರು ತೀರ್ಕೊಂಡಾರ ಅಂತ ಹೇಳಿದ್ರೆ, ಅವ್ರ ಕೊಲೆ ಆಗೈತಂದ್ರೆ ಅವ್ರು ಕೂಡ ಆಗಿದ್ದು ತಪ್ಪ. ಇನ್ನು ಆಗಂತ ಯಾವ ಹೆಣ್ಮಕ್ಳು ಕೊಡು, ನಮ್ಮ ಮಕ್ಕಳು ಕೊಡು, ನಮ್ಮ ಅಕ್ಕ ತಂಗಿಯರು ಕೂಡ ಆಗಬಾರ್ದು ಅಂತ ಹೇಳಿ ನಾವು ಬಯಸ್ತೇವೆ.
ಅವನು ಎನ್ಕೌಂಟರ್ ಮಾಡಿ ಅವ್ನು ಮುಗಿಸ್ಬೇಕಂತೇಳಿ ಇಡೀ ಸಮಾಜದ ಅಭಿಪ್ರಾಯ ಇದೆ. ಮತ್ತು ನಮ್ಮ ಸಮಾಜಿಗೆ ಅವನಿಗೆ ಏನೂ ಸಂಬಂಧ ಇಲ್ಲ. ಅದಕ್ಕಾಗಿ ಇವತ್ತು ನಾವು ಸೈಲೆಂಟ್ ಪ್ರೊಟೆಸ್ಟನ್ನು ಕರೆದಿದ್ದೀವಿ. Dharwad ಸಿಟಿಯಲ್ಲಿ ಎಲ್ಲ ಅಂಗಡಿಗಳು, ಎಲ್ಲ ವ್ಯಾಪಾರಸ್ಥರು ತಮ್ಮದು ಎಲ್ಲ ಇವತ್ತು ಒಂದು ದಿವಸ ವ್ಯಾಪಾರ ಅವರು ಬಿಟ್ಟುಕೊಟ್ಟು ಇವತ್ತು ಒಂದು ಸೈಲೆಂಟ್ ಪ್ರೊಟೆಸ್ಟ್ ಮಾಡಿ ಅದು ನೇಹಾ ಅಂತ ಏನು ನಮ್ದು ಸಿಸ್ಟರ್ ಇದ್ದಾರೆ ಅವರಿಗೆ ಒಂದು ರೆಸ್ಪೆಕ್ಟ್ ಕೊಡುವಂಥ ಪ್ರೊಟೆಸ್ಟನ್ನು ನಾವು ಇವತ್ತು ಮಾಡ್ತಾಯಿದ್ದೀವಿ.
ನೇಹಾ ಹಿರೇಮಠ ಅವರು ಭಾಳ ಅನ್ಯಾಯದಿಂದ ಅವ್ರಿಗೆ ಇದನ್ನು ಮಾಡಿದ್ದಾರೆ. ಅವರ ಜೀವ, ಅವನ ತಾಯಿ ತಂದೆಗೆ ನ್ಯಾಯ ಸಿಗಬೇಕು. ಈ ರೀತಿ ಯಾವುದೇ ಮಕ್ಕಳಿಗೆ ಆಗಬಾರ್ದು. ಇದರಲ್ಲಿ ರಾಜಕೀಯ ದುರುದ್ದೇಶ ಇದೆ ಅಂತ ನಮ್ಗೆ ಕಂಡು ಬರ್ತೈತೆ ರೀ. ಇದ್ರ ಬಗ್ಗೆ ಎಲ್ಲರಿಗೂ ನ್ಯಾಯ ಸಿಗಬೇಕು. ನೇಹಾ ಹತ್ಯೆ ಆಗಿದೆ ಅವ್ರ ಕುಟುಂಬಕ್ಕೆ.
ಇವತ್ತು ಸ್ಕೂಲು ಕಾಲೇಜುಗಳಲ್ಲಿ ಏನಿದೆ, ಈ ಪ್ರತಿ ಒಂದು ದಿವಸಕ್ಕೆ ಒಂದು 5-6 ಪೆರೇಡ್ಗಳನ್ನು ನಡೆಸ್ತಾರೆ ಅವರು ಪ್ರತಿ ದಿವಸ ಸ್ಕೂಲು ಕಾಲೇಜಿನಲ್ಲಿ. ಅದೇ ರೀತಿ ಒಂದು 15 ದಿವ್ಸಕ್ಕೆ ಒಂದಾಗಲಿ ಅಥವಾ ತಿಂಗಳಿಗೆ ಒಂದಾಗಲಿ ಒಂದು ಪೀರಿಯಡನ್ನು ಇಂಥ ಒಂದು ಪ್ರಕರಣಗಳ ಬಗ್ಗೆ ತೆಗೆದುಕೊಂಡು ಮಕ್ಕಳಿಗೆ ತಿಳುವಳಿಕೆಯನ್ನು ಕೊಡುವಂಥ ಒಂದು ಕಾರ್ಯನೂ ಆಗಬೇಕು.
ನಿಹಾ VV ಕಾಲೇಜಿನಲ್ಲಿ ನಿಹಾದ ಮರ್ಡರ್ ಆಗಿದೆ. ಆ ಹುಡುಗಿ ಹಿಂದೂ ಸಮಾಜದಾಕಿ, ಹುಡುಗ ಮುಸ್ಲಿಂ ಸಮಾಜದಾಕಿ ದವ. ಇದು ಅಹಿತಕರ ಘಟನೆ ಆಗಬಾರ್ದು. ಎಲ್ಲ ಸರ್ವ ಧರ್ಮದವರು ಕೂಡಿ ನಾವು ಇದನ್ನು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ಜಸ್ಟಿಸ್ ಸಿಗಬೇಕು.
ಯಾವುದೇ ಜೀವ ಅದಲ್ಲ, ಅದು ಅತ್ಯಂತ ಅಮೂಲ್ಯವಾದಂಥದ್ದು. ಆ ಹಿನ್ನೆಲೆಯೊಳಗೆ ಇವತ್ತು ಎಲ್ಲ ಧರ್ಮೀಯರು ಇದು ಧರ್ಮಕ್ಕೆ ಲೇಪಿಸುವುದಂತಲ್ಲ, ಧರ್ಮಾತೀತವಾಗಿ ಏನು ಹತ್ಯೆಯನ್ನು ನಾವು ಖಂಡಿಸಬೇಕಾಗಿದೆ.
ಇವತ್ತು ನೇಹಾ ಅನ್ನುವ ಒಂದು ವಿಷಯ ನನ್ನ ಪ್ರಕಾರ ಗಂಡಸತನದ ದುರಹಂಕಾರದ ಪ್ರತಿಬಿಂಬ ಈ ದೇಶದಲ್ಲಿ ಎಲ್ಲ ಕಡೆ ಕಾಣ್ತಾ ಇದೆ. ಇದು ಜಾತಿ ಧರ್ಮವನ್ನು ಮಿಕ್ಕಿರುವಂಥದ್ದು. ನೇಹಾನಿಗೆ ನ್ಯಾಯ ಸಿಗಬೇಕು. ಒಂದು ನನಗೆ ಅನಿಸ್ತದೆ, ನಾವು ಮಾತಾಡ್ತೀವಿ, ಒಂದು ಜೀವಾವಧಿ ಶಿಕ್ಷೆ ಆಗ್ತದೆ, ಮತ್ತೆ ಅವ್ರು ಹೊರಗೆ ಬರ್ತಾರೆ. ಆದರೆ ಇಲ್ಲಿ ಹೆಣ್ತನದ ಅಸ್ಥಿರತೆ ನಮ್ಗೆ ಅಳ್ಗಾಡ್ತಾ ಇದೆ. ಹೆಣ್ತನದ ಅದು ಯಾವುದೇ ಧರ್ಮದ ಮಹಿಳೆ ಆಗಿರಲಿ, ಇದು ಬಹುತ್ವ ಭಾರತ, ಇಲ್ಲೆಲ್ಲರೂ ಬದುಕಬೇಕು, ಬಾಳಬೇಕು. ನೇಹಾ ನನ್ನ ಮಗಳು, ಈ ದೇಶದ ಮಗಳು. ಸೌಜನ್ಯ ನನ್ನ ಮಗಳು, ಈ ದೇಶದ ಮಗಳು. ರುಕ್ಸಾನ ನನ್ನ ಮಗಳು, ಈ ದೇಶದ ಮಗಳು. ಸೊ ನಾವು ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಈ ವಿಷಯವನ್ನು ಮಾನ್ಯ ಸರ್ಕಾರ ಖಡಾಖಂಡಿತವಾಗಿ ಒಂದು ಹೊಸ ಕಾನೂನೇ ಈ ವಿಷಯಕ್ಕೆ ಮಾಡಬೇಕು ಮತ್ತು ಹೆಣ್ಮಕ್ಳ ಸಂರಕ್ಷಣೆ ಆಗಬೇಕು. ಯಾಕಂದರೆ ಈ ದೇಶದಲ್ಲಿ ಪ್ರತಿ ನಿಮಿಷಕ್ಕೆ ಒಂದು ಹೆಣ್ಣು ಮಗನ ಮೇಲೆ ಮೊಲೆಸ್ಟ್ರೇಷನ್ ನಡೀತಾ ಇದೆ. ಅದು ವಯಸ್ಸಿನ ಇತಿಮಿತಿ ಇಲ್ದೇ ಆಗ್ತಾ ಇರುವಂಥದ್ದು.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ನದ VarthaBharati, Dharwad.